ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhuvana Kannada channel. Actually ಎಲ್ಲರೂ ಹೇಳ್ತಾರಲ್ಲ, ಸ್ವಲ್ಪ ಗ್ಯಾಪ್ ಆಯಿತು ವ್ಲಾಗ್ ಮಾಡೋಕ್ಕೆ, ಸ್ವಲ್ಪ ಗ್ಯಾಪ್ ಆಯಿತು ಅಂತ. ಬಟ್ ನಮ್ಮದು ಸ್ವಲ್ಪ ಅಲ್ಲ, ನಿನ್ನೆಯೇ 1 ಇಯರ್ ಆಯಿತು ನಾನು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿ, ವ್ಲಾಗ್ ಮಾಡಿ ಕೂಡ. ಲಾಸ್ಟ್ ಯುಗಾದಿ ಹಬ್ಬದಲ್ಲಿ ನನ್ನ ವ್ಲಾಗ್ ಮಾಡಿದ್ದಕ್ಕೆ. ಈಗ ಯುಗಾದಿ ಮುಗ್ದು ರಾಮನವಮಿ ಮುಗ್ದು ಎಲ್ಲ ಆದಮೇಲೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಈ 1 ಇಯರಲ್ಲಿ ತುಂಬಾ ಚೇಂಜಸ್ ಆಯಿತು. ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ ಕೆಲವೊಂದು ಕಾರಣಾಂತರಗಳಿಂದ. ಏನೆಲ್ಲ ಚೇಂಜಸ್ ಅಂತಂದರೆ, ನಾನು ಇದ್ದಿದ್ದ ಮನೆಯಿಂದ ಹಿಡಿದು ಮನೇಲಿ ಕೆಲಸ ಮಾಡ್ಕೊಂಡು ಇದ್ದವಳು ನಾನು ಇವಾಗ ವರ್ಕಿಂಗ್ ವುಮೆನ್ ಆಗಿ, ಅದ್ರ ಜೊತೆಗೆ ನಂದು ಪುಟ್ಟ ಕನಸು ಸ್ಯಾರಿ ಬಿಸ್ನೆಸ್, ಅದು ಇದು ಎಲ್ಲದನ್ನು ಇವಾಗ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಹುಡುಗಿ ಆಗಿಬಿಟ್ಟಿದ್ದೀನಿ. ಎಲ್ಲದಕ್ಕಿಂತ ಮೇಯ್ನ್ ಚೇಂಜಸ್ ಇದು ಅದೇ ಎಲ್ಲ ಏನು ಅಂದರೆ, ಮನೇಲಿದ್ದಾಗಲೂ ಅದೇ ಕೆಲಸ ಮಾಡ್ತಾಯಿದ್ದು, ಇವಾಗ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದನೂ ಸೇಮ್ ಕೆಲಸ, ಸ್ವಲ್ಪ ಪ್ರೆಷರ್ ಇದೆ ಅನ್ನೋದು ಬಿಟ್ಟರೆ ತುಂಬ ಚೇಂಜಸ್ ಆಗಿದೆ ಲೈಫಲ್ಲಿ, ತುಂಬ ಚೇಂಜಸ್ ಆಗಿದೆ 1 ಇಯರಲ್ಲಿ. ಕೆಲವೊಂದು ಡ್ರೀಮ್ಸ್ಗಳೆಲ್ಲ ಕಂಪ್ಲೀಟ್ ಆಗಿದೆ. ಬಟ್ ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದೊಂದು ಒಂದೊಂದಕ್ಕೂ ಒಂದೊಂದು ಥರ ಕಾರಣದಿಂದ ನಾನು ಯಾವುದೇ ವ್ಲಾಗ್ಗಳನ್ನ ಮಾಡೋಕ್ಕಾಗಲೇ ಇಲ್ಲ. ಕೆಲವೊಂದು ವಿಡಿಯೋ ಮಾಡಿ ಇಟ್ಕೊಂಡು ಲೇಟಾಗಿ ಡಿಲೀಟ್ ಮಾಡಿದ್ದು ಉಂಟು. ನೋಡೋಣ ಇನ್ಮೇಲಾದರೂ ಯಾವ ಥರ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ. ರೆಗ್ಯುಲರಾಗಿ ವಿಡಿಯೋ ಮಾಡೋದಕ್ಕೆ ಇನ್ಮೇಲಾದರೂ ಚಿಕ್ಕದಾಗಿ ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ನೋಡೋಣ ನನ್ನ ಜರ್ನಿ ಹೇಗಿರುತ್ತೆ ಅಂತ.